ಅಂದವಾಗಿ ರೆಡಿಯಾಗಿ ಮಹಾಲಕ್ಷ್ಮಿಯ ಹಾಗೆ ಕಾಣ್ತಾ ಮೆಟ್ಟಿಲನ್ನ ಇಳಿದು ಬರ್ತಾ ಇರೋ ಯುಕ್ತಾಳನ್ನೇ ನೋಡ್ತಾ ಉಳಿದು ಬಿಡ್ತಾನೆ ಪೃಥ್ವಿ. ಕೊನೆಗೆ ಎಲ್ರೂ ಸೇರಿ ದೇವಸ್ಥಾನಕ್ಕೆ ಹೊರಡ್ತಾರೆ. ಪೃಥ್ವಿ ಡ್ರೈವಿಂಗ್ ಸೀಟಲ್ಲಿ ಕೂತು ಡ್ರೈವ್ ಮಾಡ್ತಾ ಇದ್ರೆ ಅವನ ಪಕ್ಕದ ಫ್ರಂಟ್ ಸೀಟಲ್ಲಿ ಕೂತಿದ್ದಾಳೆ ಯುಕ್ತ. ಪೃಥ್ವಿ ಪ್ರತಿ ಬಾರಿ ಗೇರ್ ಚೇಂಜ್ ಮಾಡುವಾಗ ಅವನ ಕೈ ಅವಳ ನಡುವಿಗೆ ತಾಕಿ ಏನೋ ಒಂದು ರೀತಿಯ ಕಚಗುಳಿ ಆಗ್ತಾ ಇದೆ ಯುಕ್ತಾಗೆ. ಅವಳ ಮುಖದಲ್ಲಿ ಆಗ್ತಾ ಇರೋ ಬದಲಾವಣೆಯನ್ನ ಮಿರರ್ ಮೂಲಕವೇ ಗಮನಿಸ್ತಾ ಇದ್ದಾನೆ ಪೃಥ್ವಿ. ಅಮ್ಮನವರ ಗುಡಿಗೆ ಹೋಗಿ ದರ್ಶನ ಪಡಿತಾರೆ ಎಲ್ರು. ಕಾವ್ಯ ಪೃಥ್ವಿಯ ಕೈಗೆ ಕುಂಕುಮ ಕೊಟ್ಟು ಯುಕ್ತಾಳ ಹಣೆಗೆ ಸಿಂಧೂರ ಇಡುವಂತೆ ಹೇಳ್ತಾಳೆ. ಪೃಥ್ವಿ ಕೂಡ ಅವಳು ಹೇಳಿದಂತೆಯೇ ಮಾಡ್ತಾನೆ. ಪೃಥ್ವಿ ಯುಕ್ತ ಹಣೆಗೆ ಸಿಂಧೂರ ಇಡುವಾಗ ಇಬ್ಬರ ನೋಟಗಳು ಬೆರೆತಿತ್ತು. ದೇವ್ರೇ, ನಮ್ಮ ಎರಡೂ ಕುಟುಂಬಗಳ ನಡುವೆ ಇರೋ ದ್ವೇಷ ಮುನಿಸು ಎಲ್ಲ ಹೋಗಿ ಎಲ್ರೂ ಒಟ್ಟಿಗೆ ಇರುವಂತೆ ಮಾಡು ಸ್ವಾಮಿ ಅಂತ ಬೇಡ್ಕೊಳ್ತಾ ಇದ್ದಾರೆ ಭವಾನಿ. ಪೂಜೆಯ ನಂತರ ಎಲ್ರೂ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತು ನಂತರ ಎಲ್ರೂ ಮನೆಗ್ ಬಂದು ಕವನ್ನಿಂದ ಕೇಕ್ ಕಟ್ ಮಾಡಿಸಿ ಅವನ ಬರ್ಡೇ ಸೆಲೆಬ್ರೇಟ್ ಮಾಡ್ತಾರೆ. ಕವನ್ ತಂದೆ ಕರಣ್ ಕೂಡ ಬಂದಿರ್ತಾರೆ. ಎಲ್ರೂ ಅದು ಇದು ಅಂತ ಮಾತಾಡ್ತಾ, ಪೃಥ್ವಿ, ನಾವು ತೀರ್ಥಯಾತ್ರೆಗೆ ಹೋಗ್ತಾ ಇದೀವಿ, ಆಂಟಿನ ಕೂಡ ನಮ್ಮ ಜೊತೆಗೆ ಕರ್ಕೊಂಡು ಹೋಗ್ತೀವಿ ಅಂತಾಳೆ ಕಾವ್ಯ. ಅವಳ ಮಾತನ್ನ ಕೇಳಿದ ಯುಕ್ತ ಕಂಗಾಲಾಗಿ ಕಾವ್ಯ ಕಡೆಗೆ ನೋಡ್ತಾಳೆ. ಆಂಟಿಗೆ ಕೂಡ ಆ ಪ್ಲೇಸ್ನೆಲ್ಲ ನೋಡ್ಬೇಕು ಅಂತ ಆಸೆ ಇದೆಯಂತೆ, ಅವರು ಒಬ್ರೇ ಹೇಗ್ ಹೋಗ್ತಾರೆ ಅಂತ ಕಾವ್ಯ ಹೇಳಿದ ಕೂಡ್ಲೆ, ಸರಿ ಅಕ್ಕ, ನಿಮ್ಮಿಷ್ಟ, ಹೋಗ್ ಬನ್ನಿ ಅಂತಾನೆ ಪೃಥ್ವಿ. ಎಲ್ಲರ ಊಟದ ನಂತರ ಯುಕ್ತ ಭವಾನಿ ಮತ್ತೆ ಕಾವ್ಯಾಳನ್ನ ಪಕ್ಕಕ್ಕೆ ಕರ್ಕೊಂಡು ಹೋಗ್ತಾಳೆ. ಇದು ಅನ್ಯಾಯ, ನನ್ನನ್ನ ನಿಮ್ಮ ತಮ್ಮನ ಜೊತೆ ಒಂಟಿಯಾಗಿ ಬಿಟ್ಟು ನೀವು ಹೋಗ್ತೀರಾ? ಅದು ಅವ್ರ ಬಗ್ಗೆ ನಿಮ್ಗೆ ಎಲ್ಲ ಚೆನ್ನಾಗಿ ಗೊತ್ತಿದ್ರು ಕೂಡ ಅಂತ ಅಳೋ ತರ ಮುಖ ಮಾಡ್ಕೊಂಡು ಕೇಳ್ತಾಳೆ ಯುಕ್ತ. ಅವಳ ಮಾತನ್ನ ಕೇಳಿದ ಭವಾನಿ ಮತ್ತೆ ಕಾವ್ಯ ಇಬ್ರು ನಗ್ತಾ, ಯಾಕಷ್ಟೊಂದು ಭಯ ಪಡ್ತೀಯಾ? ನನ್ನ ತಮ್ಮ ಏನು ನಿನ್ನನ್ನ ಮುರ್ಕೊಂಡು ತಿನ್ನೋದಿಲ್ಲ, ನಾವು ನಿಜವಾಗ್ಲೂ ತೀರ್ಥಯಾತ್ರೆಗೆ ಹೋಗ್ತಾ ಇದೀವಿ ಅಂತ ನಂಬೋ ಹಾಗೆ ಹೇಳ್ತಾಳೆ ಕಾವ್ಯ. ಪೃಥ್ವಿ ಜೊತೆ ಒಬ್ಳೆ ಇರ್ಬೇಕು ಅನ್ನೋದನ್ನ ನೆನೆದು ಯುಕ್ತಾಗೆ ಎದೆ ಮೇಲೆ ರೈಲು ಹೋಗ್ತಾ ಇರೋ ಹಾಗೆ ಅನ್ನಿಸ್ತಾ ಇದೆ. ಸಂಜೆಯವರೆಗೂ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಹೊರಡೋದಕ್ಕೆ ರೆಡಿ ಆಗ್ತಾರೆ ಭವಾನಿ ಅವರು. ಅತ್ತೆ, ನೀವು ಹೋಗ್ಲೇಬೇಕಾ? ನೀವು ಹೋಗದೆ ಇರೋಕೆ ಆಗೋದೇ ಇಲ್ವಾ ಅಂತ ಭವಾನಿ ಅವರನ್ನ ಹಿಡ್ಕೊಂಡು ಚಿಕ್ಕ ಮಕ್ಕಳಂತೆ ಕೇಳ್ತಾ ಇದ್ದಾಳೆ ಯುಕ್ತ.
ತೀರಿಸ್ಬೇಕಾಗಿರೋ ಹರಕೆ ಇದೆ. ಹೇಗೂ ಕಾವ್ಯ ಅವರೆಲ್ಲ ಹೋಗ್ತಾ ಇದಾರಲ್ಲ, ನಾನು ಕೂಡ ಅವ್ರ ಜೊತೆನೆ ಹೋಗಿ ಹರಕೆನ ತೀರಿಸಿದ ಮೇಲಾದ್ರೂ ಆ ದೇವ್ರು ನಿಮ್ಮಿಬ್ರನ್ನ ಒಂದು ಮಾಡಿ ನನ್ನ ಕೈಗೆ ಮೊಮ್ಮಗನ್ನ, ಈ ವಂಶದ ವಾರಸ್ದಾರನನ್ನ ಕರುಣಿಸ್ತಾನೋ ಏನೋ ಅನ್ನೋ ನಂಬಿಕೆ ಅಂತಾರೆ ಭವಾನಿ. ಆ ಮಾತನ್ನ ಕೇಳಿದ್ದ ಯುಕ್ತ ಮುಖ ನಾಚಿಕೆಯಿಂದ ಕೆಂಪಾಗಿತ್ತು. ನಾಚಿಕೆ ಪಡ್ತಾ ಇರೋ ಯುಕ್ತಾಳ ಹಣೆಗೊಂದು ಮುತ್ತಿಟ್ಟು, ನಿನ್ನಂತಹ ಬಂಗಾರವನ್ನ ಬಿಟ್ಟಿರೋಕಾಗ್ದೆ ನಿನ್ನನ್ನ ಹೊತ್ಕೊಂಡು ಬಂದು ಮದುವೆ ಮಾಡ್ಕೊಂಡಿದ್ದಾನೆ ನನ್ನ ಮಗ. ಈ ವಿಷಯದಲ್ಲಿ ಮಾತ್ರ ನನ್ನ ಮಗ ಮಾಡಿದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತಾರೆ ಭವಾನಿ ನಗ್ತಾ. ಅವ್ರ ಮಾತನ್ನ ಕೇಳಿದ ಯುಕ್ತ ಕೋಪದಿಂದ ಅವರನ್ನೇ ನೋಡ್ತಾಳೆ. ಸರಿ ಪೃಥ್ವಿ ಜಾಗ್ರತೆ, ಬಾಯ್ ಬಿಟ್ಟು ಏನು ಕೇಳೋದೇ ಇಲ್ಲ ಅವನು. ಅವನ ಮೇಲೆ ಇರೋ ಕೋಪನ ಪಕ್ಕಕ್ಕಿಟ್ಟು ಅವನನ್ನ ಅಮ್ಮನ ಹಾಗೆ ನೋಡ್ಕೋಬೇಕು. ಅವನಿಗೆ ಹೇಳ್ಬೇಕಾಗಿರೋದನ್ನೆಲ್ಲ ನಾನು ಹೇಳಿದೀನಿ, ನೀನೇನು ಭಯ ಪಡಬೇಡ ಅಂತಾರೆ ಭವಾನಿ. ಅವರ ಮಾತಿಗೆ ಸರಿ ಅತ್ತೆ ಅಂತ ತಲೆ ಆಡಿಸ್ತಾಳೆ ಯುಕ್ತ. ಸಂಜೆ ಆರು ಗಂಟೆಗೆ ಕರಣ್ ಕಾರ್ನಲ್ಲಿ ಹೊರಡ್ತಾರೆ ಭವಾನಿ, ಕಾವ್ಯ ಮತ್ತೆ ಮಕ್ಕಳು. ಯುಕ್ತ ನೋವಿನಿಂದಲೇ ಅವರೆಲ್ರಿಗೂ ಸೆಂಡ್ ಆಫ್ ಕೊಟ್ಟು ಒಳಗಡೆಗೆ ಬರ್ತಾಳೆ. ಯುಕ್ತ ರಾತ್ರಿ ಡಿನ್ನರ್ ರೆಡಿ ಮಾಡಿ ಪೃಥ್ವಿಗೋಸ್ಕರ ಕಾಯ್ತಾ ಇರ್ತಾಳೆ. ಈ ಮಹಾನುಭಾವ ಬಂದ್ರೆ ಮತ್ತೆ ಏನ್ ಜಗಳ ಮಾಡ್ತಾನೋ ಅನ್ಕೊಂಡು ಪೃಥ್ವಿಗೆ ಬೈದ್ಕೊಳ್ತಾ ಇರೋವಾಗ ಕಾಲಿಂಗ್ ಬೆಲ್ ಆಗತ್ತೆ. ಯುಕ್ತ ಹೋಗಿ ಡೋರ್ ಓಪನ್ ಮಾಡ್ತಾಳೆ. ಪೃಥ್ವಿ ಅವಳ ಕಡೆಗೆ ಒಂದು ಲುಕ್ ಕೊಟ್ಟು ಮೇಲ್ಗಡೆ ರೂಮಿಗೆ ಹೋಗ್ತಾನೆ. ಸ್ವಲ್ಪ ಸಮಯದ ನಂತರ ಫ್ರೆಶ್ ಆಗಿ ಕೆಳಗಡೆಗೆ ಬರ್ತಾನೆ. ಯುಕ್ತ ಊಟ ಬಡಿಸ್ತಾ ಇದ್ರೆ ಯುಕ್ತ ಕಡೆಗೊಮ್ಮೆ ಪ್ಲೇಟ್ ಕಡೆಗೊಮ್ಮೆ ಬದಲಿಸಿ ನೋಡ್ತಾ, ನಾನು ಪೊಟ್ಯಾಟೊ ತಿನ್ನೋದಿಲ್ಲ ಅಂತಾನೆ. ಅವನ್ ಮಾತನ್ನ ಕೇಳಿದ ಯುಕ್ತ ಶಾಕ್ ಆಗಿ, ಇಷ್ಟೊಂದು ಕಷ್ಟಪಟ್ಟು ಅಡ್ಗೆ ಮಾಡಿದ್ರೆ ತಿನ್ನೋದಿಲ್ಲ ಅಂತ ಅಂತಾನೆ ಅಂತ ಮನ್ಸಲ್ಲೇ ಅಂದ್ಕೊಂಡು, ಮತ್ತೆ ಬೇರೆ ಯಾವ ಕರಿ ಮಾಡ್ಲಿ ಅಂತ ಕೇಳ್ತಾಳೆ. ಬೇರೆ ಏನಾದ್ರೂ ಮಾಡು ಅಂತ ಪೃಥ್ವಿ ಹೇಳಿದ ಕೂಡ್ಲೆ ಫಾಸ್ಟ್ ಆಗಿ ಹೋಗಿ ಬೆಂಡೆಕಾಯಿ ಫ್ರೈ ಮಾಡ್ಕೊಂಡು ತಗೊಂಡು ಬರ್ತಾಳೆ ಯುಕ್ತ. ಬೆಂಡೆಕಾಯಿ ಫ್ರೈ ಬಡ್ಸೋಕ್ ಹೋದಾಗ ನಾನು ಈ ಬೆಂಡೆಕಾಯಿ ಫ್ರೈ ತಿನ್ನೋದೇ ಇಲ್ಲ ಅಂತಾನೆ ಪೃಥ್ವಿ ಮತ್ತೊಮ್ಮೆ. ಪೃಥ್ವಿ ಬೇಕು ಅಂತಾನೆ ಹೀಗೆ ಮಾಡ್ತಿದ್ದಾನೆ ಅನ್ನೋದು ಅರ್ಥ ಆಗತ್ತೆ ಯುಕ್ತಾಗೆ. ಕೋಪ ಬಂದ್ರೂ ಅದನ್ನ ಹೊರಗಡೆಗೆ ತೋರಿಸ್ದೆ, ಸರಿ ನೀವು ಏನ್ ತಿಂತೀರಾ ಅದನ್ನೇ ಹೇಳಿ ಮಿಸ್ಟರ್ ಪೃಥ್ವಿ, ಅದನ್ನೇ ಮಾಡ್ಕೊಂಡು ತರ್ತೀನಿ ಅಂತಾಳೆ ಯುಕ್ತ. ನನಗೆ ಚಿಕನ್ ಬಿರಿಯಾನಿ ಬೇಕು ಅಂತ ಪೃಥ್ವಿ ಹೇಳಿದ ಕೂಡ್ಲೆ ಯುಕ್ತ ಅವನ ಕಡೆಗೆ ಕೋಪದಿಂದ ನೋಡಿ, ಚಿಕನ್ ಬಿರಿಯಾನಿನಾ ನನ್ಗೆ ಮಾಡೋಕ್ ಬರೋದಿಲ್ಲ, ಒಂದ್ ವೇಳೆ ಕಲ್ತು ಮಾಡೋದಕ್ಕೂ ತುಂಬಾನೇ ಸಮಯ ಬೇಕಾಗತ್ತೆ ಅಂತಾಳೆ.
ಆಗ ಪೃಥ್ವಿ, ನೀನ್ ಏನ್ ಮಾಡ್ತೀಯೋ ಅದು ನನಗೆ ಗೊತ್ತಿಲ್ಲ, ನನಗೆ ಚಿಕನ್ ಬಿರಿಯಾನಿನೇ ಬೇಕು. ಒಂದು ವೇಳೆ ನೀನು ಮಾಡ್ಕೊಡ್ಲಿಲ್ಲ ಅಂದ್ರೆ ನನಗೆ ಊಟ ಕೊಡದೆ ಹಸಿವಿನಿಂದ ಇರೋ ಹಾಗೆ ಮಾಡ್ತಾ ಇದ್ದಾಳೆ ಅಂತ ಅಮ್ಮನಿಗೆ ಹೇಳ್ತೀನಿ ಅಂದವನು ಎರಡೂ ಕೈಯನ್ನ ಮೇಲೆತ್ತಿ ತಲೆ ಹಿಂದೆ ಕೈ ಇಟ್ಟು ಚೇರಿಗೆ ಒರಗಿ ರಿಲ್ಯಾಕ್ಸ್ ಆಗಿ ಕೂರ್ತಾನೆ ಪೃಥ್ವಿ. ಯುಕ್ತ ಕೋಪದಿಂದ ಪೃಥ್ವಿಯನ್ನ ನೋಡಿ ಫಾಸ್ಟ್ ಆಗಿ ಕಿಚನ್ಗೆ ಹೋಗ್ತಾಳೆ. ಅತ್ತೆ ಇಲ್ದಿರೋ ಟೈಮ್ ನೋಡ್ಕೊಂಡು ನನಗೆ ಟಾರ್ಚರ್ ಕೊಡ್ತಾ ಇದ್ದಾನೆ ಈಡಿಯಟ್. ಆಗ್ಲೇ ಟೈಮ್ ಲೆವೆನ್ ತರ್ಟಿ ಆಗಿದೆ, ನನಗಂತೂ ನಿದ್ರೆ ಬರ್ತಾ ಇದೆ, ನನಗೆ ಚಿಕನ್ ಬಿರಿಯಾನಿ ಮಾಡೋಕು ಕೂಡ ಬರೋದಿಲ್ವೇ, ಹೇಗಪ್ಪ ಮಾಡ್ಲಿ ಅಂತ ತಲೆ ಮೇಲೆ ಕೈ ಹೊತ್ತು ಆಲೋಚಿಸ್ತಾ ಇರ್ತಾಳೆ. ಆದ್ರೆ ಇತ್ತ ಪೃಥ್ವಿ ಮಾತ್ರ, ನನ್ಗೆ ನಿದ್ರೆ ಬರ್ತಾ ಇದೆ, ನೀನು ಬೇಗ ಅಡ್ಗೆ ಮಾಡಿದ್ರೆ ತಿಂದ್ ಹೋಗಿ ಮಲಗ್ತೀನಿ ಅಂತಾನೆ. ಛೀ, ಇವನ್ ಕೈಯಲ್ಲಿ ಹೀಗೆ ಸಿಕ್ಬಿದ್ನಲ್ಲ ಅಂತ ತನ್ನ ತಲೆಗೆ ತಾನೇ ಮೊಟಕಿಕೊಂಡವಳು ಸಂಜೆ ತರಿಸಿ ಫ್ರಿಜ್ಜಲ್ಲಿ ಇಟ್ಟಿದ್ದ ಚಿಕನ್ನ ತೆಗೆದು ಯೂಟ್ಯೂಬ್ ನೋಡ್ಕೊಂಡು ಬಿರಿಯಾನಿ ಮಾಡೋಕೆ ಶುರು ಮಾಡ್ತಾಳೆ ಯುಕ್ತ. ಹಾಗೂ ಹೀಗೂ ಯೂಟ್ಯೂಬ್ ನೋಡ್ಕೊಂಡು ಬಿರಿಯಾನಿ ಪ್ರಿಪೇರ್ ಮಾಡ್ತಾಳೆ. ಫೋನ್ ನೋಡ್ತಾ ಇರೋ ಪೃಥ್ವಿ ಹತ್ತಿರಕ್ಕೆ ಹೋಗಿ ಬಿರಿಯಾನಿ ರೆಡಿ ಅಂತ ಬಡಿಸ್ತಾಳೆ. ಹೇಗಿದೆಯೋ ಏನೋ, ಮತ್ತೆ ಎಲ್ಲಿ ಬೈತಾನೋ ಅಂದ್ಕೊಂಡು ಭಯದಿಂದಾನೇ ತನ್ನನ್ನೇ ನೋಡ್ತಾ ಇರೋ ಯುಕ್ತಾಳ ಕಡೆಗೆ ನೋಡಿದ ಪೃಥ್ವಿ, ಪರವಾಗಿಲ್ಲ ನೀನು ತಿನ್ನು ಅಂತಾನೆ. ಅವನ್ ಮಾತನ್ನ ಕೇಳಿದ ಯುಕ್ತ ಸದ್ಯ ಅನ್ಕೊಂಡು ತಿನ್ನೋಕೆ ಶುರು ಮಾಡ್ತಾಳೆ. ತುಂಬಾ ಚೆನ್ನಾಗಿ ಇಲ್ದೆ ಹೋದ್ರೂ ಸ್ವಲ್ಪ ಟೇಸ್ಟಿಯಾಗೇ ಇದೆ ಅನ್ಸಿತ್ತು. ಅಷ್ಟೊತ್ತಿಗಾಗ್ಲೇ ಇಬ್ರಿಗೂ ತುಂಬಾ ಹಸ್ವಾಗಿದ್ರಿಂದ ಬೇಗ ಬೇಗ ತಿಂದು ಮುಗಿಸ್ತಾರೆ. ಅಷ್ಟೊತ್ತಿಗಾಗ್ಲೇ ಮಧ್ಯರಾತ್ರಿ ಆಗಿದ್ರಿಂದ ಇಬ್ಬರು ಹೋಗಿ ಮಲಗ್ತಾರೆ. ಇಬ್ರಿಗೂ ತುಂಬಾನೇ ಸುಸ್ತಾಗಿದ್ರಿಂದ ಮಲಗಿದ ಕೂಡ್ಲೇ ನಿದ್ರೆಗೆ ಜಾರ್ತಾರೆ. ಇತ್ತ ಸ್ನೇಹ ಪ್ಲೀಸ್ ಅಳ್ಬೇಡ ಅಂತ ಸಮಾಧಾನ ಮಾಡ್ತಾ ಇದ್ದಾನೆ ಸೂರ್ಯ ಬಾರಲ್ಲಿ ಕೂತು. ಯುಕ್ತಾಳನ್ನ ಕಿಡ್ನಾಪ್ ಮಾಡೋದು, ಪೃಥ್ವಿಯ ಟೆಂಡರ್ ಅಮೌಂಟ್ ರಿವೀಲ್ ಮಾಡಿದ್ದು, ಇನ್ನು ಯುಕ್ತ ಮತ್ತೆ ಪೃಥ್ವಿಯ ಬಗ್ಗೆ ಯಾವಾಗ್ಲೂ ಸೂರ್ಯನಿಗೆ ಅಪ್ಡೇಟ್ ಕೊಡ್ತಾ ಇದ್ದದ್ದು ಸ್ನೇಹನೇ. ಹಾಗಾಗಿ ಸ್ನೇಹ ಮತ್ತೆ ಸೂರ್ಯನ ಮಧ್ಯ ಫ್ರೆಂಡ್ಶಿಪ್ ಶುರುವಾಗಿತ್ತು. ಇಬ್ರು ಅದ್ರ ಬಗ್ಗೆ ಪ್ಲಾನ್ ಮಾಡೋದಕ್ಕೆ ಆಗಾಗ ಭೇಟಿ ಕೂಡ ಆಗ್ತಾ ಇದ್ರು. ಪೃಥ್ವಿ ತನ್ನನ್ನ ಮನೆಯಿಂದ ಆಚೆಗೆ ಕಳಿಸ್ತಾ ಅಂತ ತನ್ನ ಮನದಲ್ಲಿರೋ ನೋವನ್ನ ಸೂರ್ಯನಿಗೆ ಹೇಳ್ತಾ ಡ್ರಿಂಕ್ಸ್ ಮಾಡ್ತಾ ಇದ್ದಾಳೆ ಸ್ನೇಹ. ಅಸಲಿಗೆ ಆ ಯುಕ್ತ ಹತ್ರ ಏನಿದೆ ಸೂರ್ಯ, ನನ್ನಲ್ಲಿ ಏನ್ ಕಡಿಮೆ ಇದೆ? ಅವಳನ್ನ ಕಂಡ್ರೆ ನನಗೆ ಕೋಪ ಕೋಪ ಅಂತಾನೆ ಅವಳ ಹಿಂದೆನೆ ಸುತ್ತುತ್ತಾ ಇದ್ದಾನೆ ಆ ಪೃಥ್ವಿ ಅಂತ ಫುಲ್ ಬಾಟಲ್ ಫಿನಿಶ್ ಮಾಡ್ತಾಳೆ ಸ್ನೇಹ. ತೂರಾಡ್ತಾ ಇರೋ ಸ್ನೇಹನ ನೋಡಿ ಸಾಕು, ಈಗ್ಲೇ ತುಂಬಾ ಜಾಸ್ತಿ ಆಗಿದೆ ಅಂತ ಇನ್ನೊಂದು ಪೆಗ್ ಕುಡಿಯೋಕೆ ಹೋಗ್ತಾ ಇದ್ದ ಸ್ನೇಹನ ತಡಿತಾನೆ ಸೂರ್ಯ.
ಚಿಕ್ಕಂದಿನಿಂದಲೂ ನನಗೆ ಪೃಥ್ವಿ ಅಂದ್ರೆ ಹುಚ್ಚು ಸೂರ್ಯ, ಆದ್ರೆ ಅವನು ಮಾತ್ರ ನನ್ನನ್ನ ಚಿಕ್ಕ ಹುಡುಗಿಯ ಹಾಗೆ ನೋಡ್ತಾನೆ. ನಾನು ಅಂದವಾಗಿ ಇಲ್ವಾ ಸೂರ್ಯ ಅಂತ ಅವನ ಕಡೆಗೆ ನೋಡಿ ಕೇಳ್ತಾಳೆ ಸ್ನೇಹ. ಮತ್ತಲ್ಲಿ ಇರೋ ಅವಳ ಮಾತುಗಳು ಮುದ್ದು ಮುದ್ದಾಗಿ ಕೇಳ್ತಾ ಇವೆ. ಫ್ರೀಯಾಗಿ ಬಿಟ್ಟಿರೋ ಹೇರ್, ಮತ್ತಿನಿಂದ ನೋಡ್ತಾ ಇರೋ ಅವಳ ಕಣ್ಣುಗಳು, ಅದ್ರುತಾ ಇರೋ ಅವಳ ಗುಲಾಬಿ ಅಧರಗಳು, ಮೊಣಕಾಲಿನವರೆಗೆ ಇರೋ ಲೋ ನೆಕ್ ಫ್ರಾಕ್, ಹಾಟ್ ಆಗಿ ಇರೋ ಅವಳು ಅವನ ಕಣ್ಣಿಗೆ ಅಂದವಾಗಿ ಕಾಣ್ತಾ ಇದ್ದಾಳೆ. ಅವಳನ್ನೇ ನೋಡ್ತಾ ಇದ್ದವನು, ಸ್ನೇಹ ಬಾ, ನಿನ್ನನ್ನ ನಿನ್ ಫ್ಲಾಟ್ ಹತ್ರಕ್ಕೆ ಡ್ರಾಪ್ ಮಾಡ್ತೀನಿ, ನಿನ್ನ ಅಮ್ಮನ್ ಜೊತೆಗೆ ಹೋಗದೆ ಯಾಕೆ ಉಳ್ಕೊಂಡೆ ಅಂತ ಅವಳನ್ನ ಏಳ್ಸಿ ಕಾರ್ ಹತ್ರಕ್ಕೆ ಕರ್ಕೊಂಡು ಹೋಗ್ತಾನೆ. ಅವಳನ್ನ ಫ್ರಂಟ್ ಸೀಟಲ್ಲಿ ಕೂರ್ಸಿ ಸೀಟ್ ಬೆಲ್ಟ್ ಹಾಕಿ ಕಾರ್ ಸ್ಟಾರ್ಟ್ ಮಾಡ್ತಾನೆ. Surya, I hate Prithvi, I hate him ಅಂತ ಮತ್ತಲ್ಲೇ ಮಾತಾಡ್ತಾ ಕಣ್ಣು ಮುಚ್ತಾಳೆ ಸ್ನೇಹ. ಫ್ಲಾಟ್ ಹತ್ತಿರಕ್ಕೆ ಬಂದ ಕೂಡ್ಲೆ ಅವಳನ್ನ ಎರಡೂ ಕೈಗಳಲ್ಲಿ ಎತ್ಕೊಂಡು ಅವಳ ಫ್ಲಾಟ್ಗೆ ಕರ್ಕೊಂಡು ಹೋಗಿ ಅವಳನ್ನ ಬೆಡ್ ಮೇಲೆ ಮಲಗಿಸಿ, ಬಾಯ್ ಸ್ನೇಹ, ಮಾರ್ನಿಂಗ್ ಬರ್ತೀನಿ ಅಂತ ಹೇಳಿ ಹೋಗ್ತಾ ಇದ್ದ ಸೂರ್ಯನ ಶರ್ಟ್ನ ಹಿಡಿದು ಹತ್ತಿರಕ್ಕೆ ಎಳೆದುಕೊಳ್ತಾಳೆ ಸ್ನೇಹ. ಸ್ನೇಹ ಸಡನ್ ಆಗಿ ಮಾಡಿದ ಈ ರೀತಿ ಕೆಲಸಕ್ಕೆ ಸೂರ್ಯ ಶಾಕ್ ಆಗಿ ಅವಳ ಕಣ್ಣನ್ನೇ ನೋಡ್ತಾನೆ. ಒಂದು ಕ್ಷಣ ಇಬ್ಬರ ಕಣ್ಣೋಟಗಳು ಬೆರೆತಿತ್ತು. Surya, please don't leave me, stay here ಅಂತ ಅವನನ್ನೇ ನೋಡ್ತಿದ್ದಾಳೆ ಸ್ನೇಹ. ನಾನು ಇಲ್ಲಿ ಇರೋದು ಸರಿಯಲ್ಲ, ಮಾರ್ನಿಂಗ್ ಬರ್ತೀನಿ ಅಂತ ಹೇಳ್ದೆ ಅಲ್ವಾ ಅಂತ ತನ್ನ ಶರ್ಟ್ನ ಅವಳ ಕೈಯಿಂದ ಬಿಡಿಸ್ಕೊಳ್ಳೋಕೆ ಹೋಗ್ತಾನೆ ಸೂರ್ಯ. ಆದ್ರೆ ಸ್ನೇಹ ಮಾತ್ರ ಇನ್ನೂ ಗಟ್ಟಿಯಾಗಿ ಹಿಡ್ಕೊಂಡು, ವೈ ಸೂರ್ಯ, ನಿನಗೂ ಕೂಡ ನಾನು ಇಷ್ಟ ಆಗ್ಲಿಲ್ವಾ ಅಂತ ನೋವಿನಿಂದ ಕೇಳ್ತಾಳೆ Sneha. You are a good girl, ಏನು ಯೋಚನೆ ಮಾಡ್ಬೇಡ, ರೆಸ್ಟ್ ಮಾಡು ಅಂತ ಸ್ನೇಹ ಕೈಯಿಂದ ಬಿಡಿಸ್ಕೊಂಡು ಡೋರ್ ಹತ್ತಿರಕ್ಕೆ ಹೋಗ್ತಾನೆ ಸೂರ್ಯ. ಅಷ್ಟ್ರಲ್ಲೇ ಸ್ನೇಹ ಎದ್ದು ಹಿಂದಿನಿಂದ ಸೂರ್ಯನನ್ನ ತಬ್ಬಿಕೊಳ್ತಾಳೆ. ಸೂರ್ಯ ಪ್ಲೀಸ್ don't go ಅಂತಾಳೆ ಅಳ್ತಾ. ಸೂರ್ಯ ಅವಳ ಮುಖವನ್ನ ಬೊಗಸೆಯಲ್ಲಿ ಹಿಡಿದು ಅವಳ ಕಣ್ಣೀರನ್ನ ಒರೆಸಿ, ಸರಿ ನಾನು ಎಲ್ಲೂ ಹೋಗೋದಿಲ್ಲ, ಇಲ್ಲೇ ಇರ್ತೀನಿ, ನೀನು ಹೋಗಿ ಮಲ್ಕೋ ಅಂತಾನೆ. Thanks Surya, thank you so much ಅಂತ ಅವನ ಕಣ್ಣನ್ನೇ ನೋಡ್ತಾಳೆ ಸ್ನೇಹ. ಸ್ವಲ್ಪ ಸಮಯ ಹಾಗೆ ನೋಡಿದವಳ ನೋಟ ನಂತರ ಹೋಗಿ ನಿಂತಿದ್ದು ಅವನ ತುಟಿಗಳ ಮೇಲೆ. ತಕ್ಷಣ ಅವನ ತುಟಿಗಳಿಗೆ ಮುತ್ತಿಡೋಕೆ ಹೋಗ್ತಾಳೆ ಸ್ನೇಹ. ಆಗ ಸೂರ್ಯ ಮುಖವನ್ನ ಪಕ್ಕಕ್ಕೆ ತಿರುಗಿಸ್ತಾನೆ. ನೀನಿನ್ನೂ ಯುಕ್ತಾನ ಮರ್ತಿಲ್ವಾ ಅಂತ ಕೇಳ್ತಾಳೆ ಸ್ನೇಹ ಅವನನ್ನೇ ನೋಡ್ತಾ. ಮೂರು ವರ್ಷದ ಪ್ರೀತಿ ಅವಳು, ಅವಳಿಗೆ ನಾನಂದ್ರೆ ಸಿದ್ದು ಫ್ರೆಂಡ್ ಆಗಿ ನನ್ ಮೇಲೆ ಒಳ್ಳೆ ಅಭಿಪ್ರಾಯ ಇದೆ, ಆದ್ರೆ ನನ್ ಮೇಲೆ ಅವಳಿಗೆ ಪ್ರೀತಿ ಇಲ್ಲ.
ಅವಳ ಅಣ್ಣನಿಗೋಸ್ಕರ ಮದ್ವೆಗೆ ಒಪ್ಕೊಂಡಿದ್ಲು. ಆದ್ರೆ ಪೃಥ್ವಿ ಅವಳ ಜೀವನಕ್ಕೆ ಬಂದ ಮೇಲೂ ಮತ್ತೆ ಅವಳು ನನ್ನವಳು ಆಗ್ತಾಳೆ ಅನ್ಕೊಳ್ಳೋದು ನನ್ನ ಮೂರ್ಖತನ ಅಂತಾನೆ ಸೂರ್ಯ ನೋವಿನಿಂದ. ಸ್ನೇಹ ಅವನ ಹತ್ರಕ್ ಬಂದು, I want you Surya, please ನನ್ನನ್ನ ನಿನ್ನ ಸ್ವಂತ ಮಾಡ್ಕೋ ಈ ಕ್ಷಣವೇ ಅಂತಾಳೆ ಸ್ನೇಹ. ನೋ ಸ್ನೇಹ, ಪೃಥ್ವಿ ಮೇಲೆ ಇರೋ ಕೋಪದಿಂದ ಅವನು ನಿನ್ನನ್ನ ಬೇಡ ಅಂದ ಅನ್ನೋ ನೋವಿನಿಂದ ನಿನ್ ಮನ್ಸಿಗೂ ಶರೀರಕ್ಕೂ ಜೊತೆ ಬೇಕು ಅನ್ಕೊಳ್ತಾ ಇದೀಯಾ. ಆದ್ರೆ ಮತ್ತೆ ನೀನು ಇದ್ರಿಂದ ರೀಗ್ರೆಟ್ ಪಡೋ ಪರಿಸ್ಥಿತಿ ಬರುತ್ತೆ. It's not correct ಸ್ನೇಹ ಅಂತಾನೆ ಅವಳಿಂದ ದೂರಕ್ಕೆ ಜರುಗ್ತಾ. ಇನ್ಮೇಲೆ ನಾನು ಪೃಥ್ವಿ ಬಗ್ಗೆ ಯೋಚನೆ ಮಾಡೋದಿಲ್ಲ, ನೀನು ಕೂಡ ಯುಕ್ತ ಬಗ್ಗೆ ಯೋಚಿಸ್ಬೇಡ ಅಂತ ಅವನನ್ನ ತನ್ನ ಹತ್ತಿರಕ್ಕೆ ಎಳ್ಕೊಂಡ ಸ್ನೇಹ ಅವನ ತುಟಿಗಳಿಗೆ ಮುತ್ತಿಡ್ತಾಳೆ. ಆ ಕ್ಷಣ ಸೂರ್ಯ ಶಾಕ್ ಆದ್ರೂ ಕೂಡ ಬಯಸಿ ಬಂದಿರೋ ಸ್ನೇಹಗೆ ನೋವು ಕೊಡೋಕೆ ಇಷ್ಟಪಡದೆ ಅವನು ಕೂಡ ಅವಳಿಗೆ ಮುತ್ತಿಡ್ತಾನೆ. ಮುತ್ತಿನಲ್ಲಿ ಇಬ್ಬರಿಗೂ ಬಯಕೆಗಳು ಭುಗಿಲೇಳ್ತಾ ಇದ್ದಾಗ ನೋವಿನಲ್ಲಿ ಇರೋ ಇಬ್ರಿಗೂ ಒಬ್ಬರ ಸಾಮೀಪ್ಯ ಮತ್ತೊಬ್ಬರಿಗೆ ಬೇಕು ಅನ್ಸಿತ್ತು. ಇಬ್ರು ಒಬ್ರಿಗೊಬ್ರು ಮುತ್ತಿಡ್ತಾ ಅಧರಾಮೃತವನ್ನ ಆಸ್ವಾದಿಸ್ತಾರೆ. ಇನ್ನು ಮುಂದಕ್ಕೆ ಹೋಗಿ ತನ್ನ ಡ್ರೆಸ್ನ ಬಿಚ್ಚೋಕೆ ಹೋಗೋ ಸ್ನೇಹಳನ್ನ ಬಲವಂತವಾಗಿ ತಡೆದು ಮಲಗಿಸ್ತಾನೆ ಸೂರ್ಯ. ಮತ್ತಿನಲ್ಲಿ ತನ್ನ ತೋಳಲ್ಲಿ ಮಲಗಿರೋ ಸ್ನೇಹಾಳ ಕಡೆಗೆ ನೋಡ್ತಾನೆ ಸೂರ್ಯ. ಅಮಾಯಕವಾಗಿ ಕಾಣ್ತಾ ಇರೋ ಅವಳ ಮುಖವನ್ನ ನೋಡಿ ಸೂರ್ಯನ ತುಟಿಗಳಲ್ಲಿ ಮುಗುಳ್ನಗೆ ಮೂಡಿತ್ತು. ಯಾರು ಯಾವಾಗ ಹೇಗೆ ಹತ್ತಿರ ಆಗ್ತಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಲವ್ ಫೇಲಿಯರ್ನಿಂದ ಆಗಿರೋ ನೋವು ಇಬ್ಬರನ್ನ ಹತ್ತಿರ ಮಾಡಿದೆ. ಇತ್ತ ಬೆಳಗ್ಗೆ ಪೃಥ್ವಿ ರೆಡಿಯಾಗಿ ಹಾಲಲ್ಲಿ ಹೋಗಿ ಕೂತ ಕೂಡ್ಲೆ ಕಾಫಿ ಕೊಡ್ತಾಳೆ ಯುಕ್ತ ಅವನ ಕೈಗೆ. ಮತ್ತೆ ಕಿಚನ್ಗೆ ಹೋದವಳು ಪೃಥ್ವಿ ಕಡೆಗೆ ನೋಡಿ, ನಿನ್ನೆ ನನ್ ಜೊತೆ ಅದ್ ತಿನ್ನಲ್ಲ ಇದು ತಿನ್ನಲ್ಲ ಅಂತ ಗೇಮ್ಸ್ ಆಡ್ದೆ ಅಲ್ವಾ, ಈಗ ಮಾಡ್ತೀನಿ ನಿನಗೆ ಅನ್ಕೊಂಡವಳು ಮೇಲಿನ ಕಬೋರ್ಡಲ್ಲಿರೋ ಡಬ್ಬನ ತಗೊಳ್ಳೋಕೆ ನೆಗ್ದು ನೆಗ್ದು ಪ್ರಯತ್ನ ಪಡ್ತಾ ಇರ್ತಾಳೆ. ಪೃಥ್ವಿ ಸ್ವಲ್ಪ ಹೊತ್ತು ಅವಳನ್ನೇ ನೋಡಿ ಅವಳ ಹಿಂದೆಯೇ ಬಂದು ನಿಂತು, ನಿನ್ ಕೈಗೆ ಆ ಡಬ್ಬ ಎಟಕ್ಸ್ಲಿಲ್ಲ ಅಂದ್ರೆ ನನ್ನನ್ನ ಕರಿಬಹುದು ತಾನೆ ಅಂತಾನೆ. ಆಗ ನಿನ್ನ ಹೆಲ್ಪ್ ನನ್ಗೇನೋ ಅವಶ್ಯಕತೆ ಇಲ್ಲ ಅಂತಾನೆ. ಮತ್ತೆ ಎಗರುತ್ತಾಳೆ ಯುಕ್ತ. ಈ ಕೊಬ್ಗೇನು ಕಡಿಮೆ ಇಲ್ಲ, ಪಕ್ಕಕ್ ನಿಂತ್ಕೋ ಅಂತ ಹೇಳಿ ಅವಳ ಹತ್ರಕ್ಕೆ ಬಂದು ಆ ಡಬ್ಬನ ತಗೋತಾನೆ. ಯುಕ್ತ ತಕ್ಷಣ ಪಕ್ಕಕ್ಕೆ ಹೋಗ್ತಾಳೆ. ಮುಚ್ಚಳನ ಹಾಕ್ದೆ ಆ ಡಬ್ಬ ತೆರೆದೇ ಇದ್ದಿದ್ರಿಂದ ಅದ್ರಲ್ಲಿದ್ದ ಹಿಟ್ಟು ಪೂರ್ತಿ ಪೃಥ್ವಿ ಮೇಲೆ ಚೆಲ್ಲುತ್ತೆ. ಹಿಟ್ಟೊಳಗಡೆ ಮುಳುಗಿ ಹೋಗಿರೋ ಪೃಥ್ವಿನ ನೋಡಿ ಬರ್ತಾ ಇರೋ ನಗುವನ್ನ ಬಲವಂತವಾಗಿ ತಡೆ ಹಿಡಿದು, ಅಯ್ಯೋ ನಿಮ್ ಡ್ರೆಸ್ ಪೂರ್ತಿ ಗಲೀಜಾಗ್ಬಿಡ್ತಲ್ಲ ಅಂತಾಳೆ ಅಮಾಯಕಳಂತೆ ಮುಖ ಮಾಡಿ. ಪೃಥ್ವಿ ಅವಳ ಕಡೆಗೆ ಕೋಪದಿಂದ ನೋಡಿ, ನೀನು ಬೇಕು ಅಂತಾನೆ ಮಾಡಿದ್ದು ಅಲ್ವಾ ಅಂತಾನೆ ಅವಳನ್ನ ಹಿಡ್ಕೊಳ್ಳೋಕೆ ಟ್ರೈ ಮಾಡ್ತಾ.
ಯುಕ್ತ ನಗ್ತಾ ಅವನಿಗೆ ಸಿಗದಂತೆ ತಪ್ಪಿಸಿಕೊಳ್ತಾಳೆ. ಪೃಥ್ವಿ ಮತ್ತೆ ಹೋಗಿ ಸ್ನಾನ ಮಾಡ್ಕೊಂಡ್ ಬಂದು ಹಾಲಲ್ಲಿ ಕೂರ್ತಾನೆ. ಯುಕ್ತ ಸೋಫಾ ಮೇಲೆ ಕೂತು ಆಪಲ್ ತಿಂತಾ ಇದ್ದವಳು ಪೃಥ್ವಿನ ನೋಡಿ ನಗ್ತಾ ಎದ್ದು ಪೃಥ್ವಿ ಹತ್ರಕ್ಕೆ ಬಂದು, ಅರೆ ಇಷ್ಟು ಬೇಗ ರೆಡಿಯಾಗಿ ಬಂದ್ರಾ? ನಾನು ಇನ್ನೂ ತುಂಬಾ ಲೇಟ್ ಆಗುತ್ತೇನೋ ಅನ್ಕೊಂಡಿದ್ದೆ ಅಂತ ಗೇಲಿ ಮಾಡ್ತಾಳೆ ಬೇಕು ಬೇಕು ಅಂತಾನೆ. ಆಗ ಪೃಥ್ವಿ, ನೀನು ಇದೆಲ್ಲವನ್ನ ಬೇಕು ಅಂತಾನೆ ಮಾಡ್ದೆ ಅಲ್ವಾ? ನಿನ್ನ ಹೈಟಲ್ಲೇ ಇರೋ ಡಬ್ಬನ ಬೇಕು ಅಂತ ಸಿಕ್ತಿಲ್ಲ ಅನ್ನೋ ತರ ಆಕ್ಟ್ ಮಾಡ್ದೆ ಅಲ್ವಾ ಅಂತಾನೆ ಆವೇಶದಿಂದ. ನೀವು ಕೂಡ ರಾತ್ರಿ ನನ್ ಜೊತೆಗೆ ನೀವು ತಿಂತಾ ಇದ್ದ ಕರಿನ ಕೂಡ ತಿನ್ನಲ್ಲ ಅಂತ ಹೇಳಿ ಎಷ್ಟು ಅಡ್ಗೆ ಮಾಡ್ಸಿದ್ರಿ ನನ್ ಜೊತೆಗೆ ಅಂತಾಳೆ ಯುಕ್ತ ಕೋಪದಿಂದ. ಪೃಥ್ವಿ ಕೋಪದಿಂದ ಅವಳನ್ನೇ ನೋಡಿ ಅವಳ ಎರಡೂ ಕೈಯನ್ನ ಹಿಂದಕ್ಕೆ ಮಡಚಿ ಹತ್ತಿರಕ್ಕೆ ಎಳೆದುಕೊಳ್ತಾನೆ. ಯುಕ್ತ ಬೆದರಿ ಅವನನ್ನೇ ನೋಡ್ತಾ ಬಿಡಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ರೆ, ಏನೋ ಪಾಪ ಹೋಗ್ಲಿ ಅಂತ ಸುಮ್ನೆ ಇದ್ರೆ ತುಂಬಾ ಓವರ್ ಆಗಿ ಆಡ್ತಾ ಇದೀಯಾ, ನಿನ್ನ ಪೊಗ್ರನ್ನ ಇಳಿಸ್ಲೇಬೇಕು ಅಂತ ಒಂದು ಕೈಯಲ್ಲಿ ಅವಳ ನಡುವನ್ನ ಬಳಸಿ ಮತ್ತಷ್ಟು ಹತ್ತಿರಕ್ಕೆ ಎಳ್ಕೊಂಡು ಮತ್ತೊಂದು ಕೈ ಬೆರಳಿನಿಂದ ಅವಳ ಕೆನ್ನೆಯನ್ನ ಸವರುತ್ತಾ ಅವಳ ಕತ್ತಿನ ಹತ್ರ ಬಂದು ನಿಲ್ತಾನೆ. ಅವನು ಮಾಡ್ತಾ ಇರೋ ಕೆಲ್ಸಕ್ಕೆ ಅವಳ ಎದೆ ಬಡಿತ ಜೋರಾಗಿದೆ. ಕಣ್ಣನ್ನ ದೊಡ್ಡದಾಗಿ ಮಾಡಿ ಅವನನ್ನೇ ನೋಡ್ತಾ ಇದ್ದಾಳೆ. ಅಲ್ಲಿಂದ ಹಾಗೆ ಕೆಳಗಡೆಗೆ ಬಂದು ಅವಳ ನಡುವಿನ ಮೇಲೆ ತನ್ನ ಬೆರಳುಗಳಿಂದ ಅವನು ಚಿತ್ತಾರ ಬರೀತಾ ಇದ್ರೆ ಅವಳ ಪ್ರಾಣವೇ ಹೋಗ್ತಾ ಇರೋ ಹಾಗೆ ಆಗ್ತಿದೆ ಅವಳಿಗೆ. ಪ್ಲೀಸ್ ಬಿಡು ಪೃಥ್ವಿ, ನಿನ್ ಮೇಲೆ ಹಿಟ್ಟು ಚೆಲ್ಲೋ ಹಾಗೆ ಮಾಡಿದ್ದಕ್ಕೆ I am sorry ಅಂತಾಳೆ ಒಣಗಿ ಹೋಗ್ತಾ ಇರೋ ಗಂಟಲ್ನಲ್ಲೇ. ಆಗ ಅವಳನ್ನ ಬಿಟ್ಟ ಪೃಥ್ವಿ, ನನ್ ಹತ್ರ ಇಟ್ಕೊಂಡ್ರೆ ಹೀಗೆ ಆಗೋದು, ಇದು ನಿನ್ಗೆ ಲಾಸ್ಟ್ ವಾರ್ನಿಂಗ್, ಇನ್ನೊಂದು ಸಲ ಹೀಗೆ ರಿಪೀಟ್ ಆದ್ರೆ ನಿನ್ನನ್ನ ಅಣು ಅಣುವಾಗಿ ಆಕ್ರಮಿಸ್ಕೊಂಡು ನನ್ ಕಾಲ್ ಕೆಳಗಡೆ ಬೀಳುವಂತೆ ಮಾಡ್ತೀನಿ ಅಂತ ಅವಳ ಕಡೆಗೆ ತೀಕ್ಷ್ಣವಾಗಿ ನೋಡ್ತಾ ಹೇಳ್ತಾನೆ. ಯುಕ್ತ ಅವನ ಕಡೆಗೆ ಕೋಪದಿಂದ ನೋಡ್ತಾ I hate you ಅಂತಾಳೆ. Thanks ಎಂದ ಪೃಥ್ವಿ ಸೋಫಾ ಮೇಲೆ ಕೂತು ಯಾವ್ದೋ ಫೈಲ್ಸ್ ನೋಡೋದ್ರಲ್ಲಿ ಬ್ಯುಸಿ ಆಗ್ತಾನೆ. ಮಿಸ್ಟರ್ ಪೃಥ್ವಿ, ನಿನ್ನನ್ನ ಬಿಡೋದಿಲ್ಲ, ನನಗೂ ಟೈಮ್ ಬರುತ್ತೆ ಅಂತ ಕೋಪದಿಂದ ಹೇಳಿ ಕಿಚನ್ಗೆ ಹೋಗಿ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಳೆ ಯುಕ್ತ. ಪೃಥ್ವಿ ತಿಂಡಿ ತಿಂದು ಆಫೀಸ್ಗೆ ಹೋಗ್ತಾ ಇದ್ದಾಗ, ನಾನು ಕೂಡ ನಿನ್ ಜೊತೆ ಆಫೀಸ್ಗೆ ಬರ್ತೀನಿ, ಮನೇಲಿ ಅತ್ತೆ ಕೂಡ ಇಲ್ಲ, ಮನೇಲಿ ಒಬ್ಳೇ ಇರೋದಕ್ಕೆ ಬೋರ್ ಆಗತ್ತೆ ಅಂತಾಳೆ ಯುಕ್ತ. ಆಗ ಪೃಥ್ವಿ, ಬೋರ್ ಆಗತ್ತಾ ಅಥವಾ ಮನೇಲಿ ಒಬ್ಳೇ ಇರೋದಕ್ಕೆ ಭಯ ಆಗತ್ತಾ ಅಂತ ಕೇಳ್ತಾನೆ ಅವಳನ್ನೇ ತೀಕ್ಷ್ಣವಾಗಿ ನೋಡ್ತಾ. ಭಯ ಏನೂ ಇಲ್ಲ, ಬೋರ್ ಆಗತ್ತೆ ಅಂತಾಳೆ ಬೇರೆಲ್ಲೋ ನೋಡ್ತಾ.
ನನ್ನ ಜೊತೆಗೆ ಆಫೀಸಿಗೆ ಬರೋ ಅರ್ಹತೆ ನಿನಗೆ ಇಲ್ಲ ಅಂತ ಹೇಳಿ ಪೃಥ್ವಿ ಹೋಗ್ತಾ ಇದ್ರೆ, ಮಿಸ್ಟರ್ ಪೃಥ್ವಿ ಒಂದ್ ನಿಮಿಷ ಅಂತ ಹೇಳಿ ಭವಾನಿಗೆ ಕಾಲ್ ಮಾಡ್ತಾಳೆ ಯುಕ್ತ. ಅತ್ತೆ, ನಾನು ಆಫೀಸಿಗೆ ಬರ್ತೀನಿ ಅಂದ್ರೆ ಕರ್ಕೊಂಡು ಹೋಗ್ತಾ ಇಲ್ಲ ನಿಮ್ಮ ಮಗ. ಮನೆಯಲ್ಲಿ ಒಬ್ಳೇ ಇರ್ಬೇಕು ಅಂದ್ರೆ ನನ್ಗೆ ಭಯ ಆಗತ್ತೆ ಅತ್ತೆ ಅಂತಾಳೆ ಯುಕ್ತ. ಪೃಥ್ವಿಗೆ ಫೋನ್ ಕೊಡು, ನಾನು ಮಾತಾಡ್ತೀನಿ ಅಂತಾರೆ ಭವಾನಿ. ಪೃಥ್ವಿಗೆ ಫೋನ್ ಕೊಡ್ತಾಳೆ ಯುಕ್ತ. ಹಾ ಅಮ್ಮ ಹೇಳು ಅಂದಾಗ, ಯುಕ್ತಾನು ಕೂಡ ನಿನ್ ಜೊತೆಗೆ ಆಫೀಸಿಗೆ ಕರ್ಕೊಂಡು ಹೋಗು, ಮುಂದೆ ಅವಳೇ ತಾನೇ ನಿನ್ನ ಜೊತೆ ನಮ್ಮ ಆಫೀಸ್ ನೋಡ್ಕೋಬೇಕಾಗಿರೋದು, ಅವಳಿಗೆ ಒಳ್ಳೆ ಬಿಸ್ನೆಸ್ ನಾಲೆಡ್ಜ್ ಕೂಡ ಇದೆ, ನನ್ ಮಾತಿಗೆ ಇಲ್ಲ ಅಂದೆ ಯುಕ್ತಾನ ಕೂಡ ಆಫೀಸಿಗೆ ಕರ್ಕೊಂಡು ಹೋಗು ಅಂತ ಹೇಳಿ ಪೃಥ್ವಿ ಮಾತಾಡೋದಕ್ಕೂ ಕೂಡ ಅವಕಾಶ ಕೊಡದೆ ಕಾಲ್ ಕಟ್ ಮಾಡ್ತಾರೆ ಭವಾನಿ. ಪೃಥ್ವಿ ಯುಕ್ತ ಕಡೆಗೆ ಕೋಪದಿಂದ ನೋಡಿ, ಜಸ್ಟ್ ಫೈವ್ ಮಿನಿಟ್ಸ್ ಅಲ್ಲಿ ರೆಡಿಯಾಗಿ ನನ್ನ ಮುಂದೆ ಇರ್ಬೇಕು ಅಂತ ಹೇಳ್ತಾನೆ. ಓಕೆ ಮಿಸ್ಟರ್ ಪೃಥ್ವಿ ಅಂತ ಮುಖವನ್ನ ತಿರುಗಿಸಿ ಮೇಲ್ಗಡೆ ಹೋಗಿ ಬೇಗ ರೆಡಿಯಾಗಿ ಕೆಳಗಡೆಗೆ ಬರ್ತಾಳೆ ಯುಕ್ತ. ಇಬ್ರು ಕಾರಲ್ಲಿ ಆಫೀಸ್ಗೆ ಹೊರಡ್ತಾರೆ. ಇತ್ತ ಮತ್ತಿನಿಂದ ಕಣ್ಣು ತೆರೆದ ಸ್ನೇಹ ಎದುರಿಗಿರೋ ಸೂರ್ಯನನ್ನ ನೋಡಿ ಪಟ್ ಅಂತ ಎದ್ದು ಕೂರ್ತಾಳೆ. ತನ್ನನ್ನ ತಾನು ನೋಡ್ಕೊಂಡು ಸೂರ್ಯ ಸೂರ್ಯ ಅಂತ ಅವನನ್ನ ತಟ್ಟಿ ಎದ್ದೇಳಿಸ್ತಾಳೆ. ಸೂರ್ಯ ಕಣ್ಣು ತೆರೆದು ಗುಡ್ ಮಾರ್ನಿಂಗ್ ಸ್ನೇಹ ಅಂತಾನೆ ನಗ್ತಾ. ಸೂರ್ಯ, ನೈಟ್ ನಮ್ಮಿಬ್ರ ನಡುವೆ ಏನ್ ನಡೀತು ಅಂತ ಕೇಳ್ತಾಳೆ ಟೆನ್ಷನ್ ಆಗಿ. ಅವಳ ಮಾತನ್ನ ಕೇಳಿದ ಸೂರ್ಯ ಸಣ್ಣಗೆ ನಕ್ಕು, ಯಾಕೆ ನಿನ್ಗೇನು ನೆನ್ಪಿಲ್ವಾ ಅಂತ ಕೇಳ್ತಾನೆ. ಗುರ್ತಿಲ್ಲ ಸೂರ್ಯ, ಏನಾಯ್ತು ಹೇಳು ಅಂತ ಕೇಳ್ತಾಳೆ ಸ್ನೇಹ ಅವನ ಕಡೆಗೆ ನೋಡ್ತಾ. ಸೂರ್ಯ ಜೋರಾಗಿ ನಕ್ಕು, ಟೆನ್ಷನ್ ಮಾಡ್ಕೋಬೇಡ, ನೀನು ಅಂದ್ಕೊಳ್ತಾ ಇರೋ ಹಾಗೆ ಏನು ನಡೆದಿಲ್ಲ, we just kissed ಅಷ್ಟೇ ಅಂತಾನೆ ಅವಳನ್ನೇ ನೋಡ್ತಾ. ಸ್ನೇಹ ಅವನ್ ಮಾತನ್ನ ಕೇಳಿ ಸಣ್ಣಗೆ ನಕ್ಕು ತಲೆ ತಗ್ಗಿಸ್ತಾಳೆ. ಸರಿ ಎದ್ದು ಫ್ರೆಶ್ ಆಗು, ಹೊರಗಡೆ ಟಿಫನ್ ಮಾಡೋಕ್ ಹೋಗೋಣ ಅಂತ ಹೇಳಿ ಸೂರ್ಯ ಕೂಡ ಫ್ರೆಶ್ ಆಗೋಕೆ ಹೋಗ್ತಾನೆ. ತಾನು ಮತ್ತಲ್ಲಿದ್ರೂ ಕೂಡ ಅಡ್ವಾಂಟೇಜ್ ತಗೊಳ್ದೇ ಇರೋದಕ್ಕೆ ಆರಾಧನಾ ಭಾವದಿಂದ ಸೂರ್ಯನನ್ನೇ ನೋಡ್ತಾಳೆ ಸ್ನೇಹ. ಇತ್ತ ಪೃಥ್ವಿ ಮತ್ತೆ ಯುಕ್ತ ಆಫೀಸಿಗೆ ಹೋಗ್ತಾರೆ. ಇಬ್ರು ಒಟ್ಟಿಗೆ ಜೊತೆಯಲ್ಲಿ ನಡೆದು ಬರ್ತಾ ಇರೋದನ್ನ ಕಂಡು ಸ್ಟಾಫ್ ಎಲ್ಲ ಅವರನ್ನ ಸುತ್ತುವರಿತಾರೆ. ಪೃಥ್ವಿ ಯುಕ್ತಾಳನ್ನ ಆಫೀಸ್ ಸ್ಟಾಫ್ ಎಲ್ರಿಗೂ ಪರಿಚಯ ಮಾಡಿ ನಿಖಿಲ್ನ ಕರೆದು ಯುಕ್ತಾಗೆ ಆಫೀಸ್ ಎಲ್ಲಾನು ತೋರ್ಸು ಅಂತ ಹೇಳ್ತಾನೆ. ಯುಕ್ತ ಮಾತ್ರ ನಿಖಿಲ್ನನ್ನೇ ಸಾಯಿಸೋ ಹಾಗೆ ನೋಡ್ತಾ ಇದ್ರೆ ನಿಖಿಲ್ ಮಾತ್ರ ಪೃಥ್ವಿ ನನ್ನನ್ನ ಹೀಗೆ ಬುಕ್ ಮಾಡ್ಬಿಟ್ಯಲ್ಲೋ ಅಂತ ಗೊಣಗಿಕೊಳ್ತಾ ಬಾ ಯುಕ್ತ ಅಂತಾನೆ. ಪೃಥ್ವಿ ಕ್ಯಾಬಿನ್ ದಾಟಿ ಹೋದ ಕೂಡ್ಲೆ ನೀನೇ ಅಲ್ವಾ ಆ ದಿನ ನನ್ನನ್ನ ಕಿಡ್ನಾಪ್ ಮಾಡ್ಸಿದ್ದು ಅಂತಾಳೆ ಕೋಪದಿಂದ ನೋಡ್ತಾ. ಸಿಸ್ಟರ್, ಬಾಸ್ ಆಜ್ಞೆನ ಶಿರಸಾವಹಿಸಿ ಪಾಲಿಸೋದು ನನ್ನ ಕರ್ತವ್ಯ ಅಲ್ವಾ, ಅದನ್ನೇ ನಾನು ನೆರವೇರಿಸ್ದೆ ಅಂತಾನೆ ಮೆಲ್ಲಗೆ ನಿಖಿಲ್. ನಿನ್ನಿಂದ ಆ ರಾಕ್ಷಸನನ್ನ ಮದ್ವೆ ಆಗ್ಬೇಕಾಯ್ತು ನಾನು ಅಂತಾಳೆ ಯುಕ್ತ ಕೋಪದಿಂದ.
ಅವಳ ಮಾತನ್ನ ಕೇಳಿ ಸಣ್ಣಗೆ ನಕ್ಕ ನಿಖಿಲ್, ಆ ರಾಕ್ಷಸನಲ್ಲೂ ಕೂಡ ಹೊರಗೆ ಕಾಣಿಸದ ಒಳ್ಳೆ ಮನಸ್ಸಿರುತ್ತೆ ಸಿಸ್ಟರ್, ಟೈಮ್ ಬಂದಾಗ ನಿಮಗೆ ಅರ್ಥ ಆಗತ್ತೆ ಅಂತಾನೆ. ಆದ್ರೆ ಯುಕ್ತಾಗೆ ಅವನ ಮಾತು ಅರ್ಥ ಆಗದೆ ಅವನ ಜೊತೆ ಸುಮ್ನೆ ಹೋಗ್ತಾಳೆ. ಆಫೀಸ್ ಎಲ್ಲವನ್ನ ತೋರಿಸಿ ಕಂಪ್ನಿಯ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾನೆ ನಿಖಿಲ್ ಯುಕ್ತಾಗೆ. ಸ್ವಲ್ಪ ಸಮಯದ ನಂತರ ಪೃಥ್ವಿ ತನ್ನ ಕ್ಯಾಬಿನ್ಗೆ ಬಂದು ಕಾಫಿ ಆರ್ಡರ್ ಮಾಡ್ತಾನೆ ಎಲ್ರಿಗೂ. ಮೂರು ಜನ ಕೂತು ಕಾಫಿ ಕುಡಿತಾರೆ. ಪೃಥ್ವಿ ಸೀರಿಯಸ್ ಆಗಿ ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ತಾ ಇದ್ರೆ ಯುಕ್ತ ಮತ್ತೆ ನಿಖಿಲ್ ಕಂಪನಿಯ ವಿಷಯ ಮಾತಾಡ್ತಾ ಇರ್ತಾರೆ. ಆಗ ಮೇ ಕಮಿಂಗ್ ಸರ್ ಅಂತ ಪಿ ಎ ಶೀಲಾ ಒಳಗಡೆಗೆ ಬಂದು ಪೃಥ್ವಿ ಜೊತೆಗೆ ಮಾತಾಡ್ತಾ ಇರ್ತಾಳೆ. ಪೃಥ್ವಿ ಅವಳ ಜೊತೆಗೆ ನಗ್ತಾ ಮಾತಾಡ್ತಾ ಇರೋದನ್ನ ನೋಡಿ ಯುಕ್ತಾಗೆ ಒಂದು ರೀತಿ ಜಲಸ್ ಫೀಲ್ ಆಗೋದ್ರ ಜೊತೆಗೆ ಕೋಪ ಕೂಡ ಬರ್ತಾ ಇದೆ. ಫಿಗರ್ ಚೆನ್ನಾಗೇ ಇದೆ, ನನ್ನನ್ನ ಬಿಟ್ಟು ಬೇರೆ ಎಲ್ರ ಹತ್ರನೂ ಚೆನ್ನಾಗೇ ಮಾತಾಡ್ತಾನೆ ಅಂತ ಅವರನ್ನೇ ನೋಡ್ತಾ ಇದ್ದ ಯುಕ್ತ ಪೃಥ್ವಿ ತನ್ನ ಕಡೆಗೆ ನೋಡಿದ ಕೂಡ್ಲೆ ತಲೆ ತಗ್ಗಿಸ್ತಾಳೆ. ನೋಡ್ಬಾರ್ದು ಅಂತ ಎಷ್ಟೇ ಅಂದ್ಕೊಂಡ್ರು ಅವ್ರ ಕಡೆಗೆ ಹೋಗ್ತಾ ಇದೆ ಯುಕ್ತಾಳ ನೋಟ. ಸ್ವಲ್ಪ ಸಮಯದ ನಂತರ ಶೀಲಾ ಆಚೆಗೆ ಹೋದ ಕೂಡ್ಲೆ ನಿಖಿಲ್ ಕೂಡ ಅವಳ ಹಿಂದೆಯೇ ಹೋಗ್ತಾನೆ. ಆಗ ಯುಕ್ತ ಹತ್ತಿರಕ್ಕೆ ಬಂದ ಪೃಥ್ವಿ, ಅವಳು ಶೀಲಾ, ನಿಖಿಲ್ ಮತ್ತೆ ಶೀಲಾ ಇಬ್ರು ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಂತ ಹೇಳ್ತಾನೆ. ಆ ಮಾತನ್ನ ಕೇಳಿದ ಯುಕ್ತಾಗೆ ಮನದೊಳಗೆ ಒಂದು ರೀತಿಯ ಸಮಾಧಾನ ಅನ್ಸುತ್ತೆ. ಆದ್ರೆ ಹೊರಗಡೆಗ್ ಮಾತ್ರ ಅದನ್ನ ನನ್ಗ್ಯಾಕ್ ಹೇಳ್ತಾ ಇದ್ದೀರಾ ಅಂತ ಕೇಳ್ತಾಳೆ, ಮುಖದಲ್ಲಿ ಯಾವುದೇ ಭಾವನೆ ತೋರದೆ. ಆಗ ಪೃಥ್ವಿ, ಏನೋ ನಿನಗೆ ಮತ್ತೆ ಮುತ್ತು ಕೊಡೋ ಸಿಚುಯೇಷನ್ ಬರುತ್ತೇನೋ ಅಂತ ಹೇಳ್ತಾ ಇದ್ದೀನಿ ಅಂತಾನೆ ಯುಕ್ತಾಳನ್ನೇ ತೀಕ್ಷ್ಣವಾಗಿ ನೋಡ್ತಾ. ಪೃಥ್ವಿಯ ಮಾತನ್ನ ಕೇಳಿದ ಯುಕ್ತ ಅವನನ್ನೇ ಕೋಪದಿಂದ ನೋಡ್ತಾ, ನೀವು ಯಾರ್ ಜೊತೆ ಹೇಗಿದ್ರೆ ನನಗೇನು, ನಾನೇನು ಅಂದ್ಕೊಳ್ಳೋದಿಲ್ಲ ಅಂತಾಳೆ. ಅವಳ ಮಾತನ್ನ ಕೇಳಿ ಅದು ಗೊತ್ತಾಗ್ತಾ ಇದೆ ಅಂತ ಹೇಳಿ ತನ್ನ ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ ಪೃಥ್ವಿ. ಏನ್ ಗೊತ್ತಾಗ್ತಾ ಇದೆ ಇವನಿಗೆ ಅಂತ ಮನದಲ್ಲೇ ಅಂದುಕೊಂಡವಳು ಆಚೆಗೆ ಹೋಗಿ ಕ್ಯಾಂಟೀನಲ್ಲಿ ಕೂರ್ತಾಳೆ. ಕತೆ ಮುಂದುವರಿಯತ್ತೆ. ಮತ್ತೆ ಕೆಲವೊಂದಷ್ಟು ಕಮೆಂಟ್ಸ್ ನೋಡ್ದೆ, ನಿಮ್ಮ ವಾಯ್ಸ್ ಚೆನ್ನಾಗಿಲ್ಲ, ಕತೆ ಅಲ್ಲಲ್ಲೇ ಸುತ್ತುತ್ತಾ ಇದೆ, ಕತೆನ ತುಂಬಾ ಎಳಿತಿದ್ದೀರಾ, ಹೀಗೆ ಎಳಿಯೋದ್ರ ಬದಲು ಬೇಗ ಮುಗಿಸ್ಬೋದು ಅಂತ. ವಾಯ್ಸ್ ಚೆನ್ನಾಗಿಲ್ಲ ಅಥವಾ ಕತೆ ಚೆನ್ನಾಗಿಲ್ಲ ಅಂದ್ರೆ ನೀವು ಕೇಳಬೇಡಿ ಆಯ್ತಾ. ಕತೆನ ಇಷ್ಟಪಟ್ಟು ಕೇಳೋ ತುಂಬಾ ಜನ ಇದ್ದಾರೆ, ಅವ್ರಿಗೋಸ್ಕರ ನಾನು ಕತೆ ಹಾಕ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾನು ಯಾವುದೇ ನೆಗೆಟಿವ್ ಕಮೆಂಟ್ಸ್ಗೆ ರೆಸ್ಪಾನ್ಸ್ ಮಾಡೋಕ್ ಹೋಗಲ್ಲ. ಒಂದು ಕಮೆಂಟ್ಸ್ನ ರಿಮೂವ್ ಮಾಡ್ಬಿಡ್ತೀನಿ, ಅವರು ಮತ್ತೆ ಮತ್ತೆ ಹಾಗೆ ಮಾಡ್ತಿದ್ರೆ ಬ್ಲಾಕ್ ಮಾಡಿ ಸುಮ್ಮನೆ ಆಗ್ಬಿಡ್ತೀನಿ. ಆದ್ರೆ ಈ ಕಮೆಂಟ್ಗಳು ಯಾಕೋ ಸ್ವಲ್ಪ ಬೇಜಾರು ಅನ್ನಿಸ್ತು. ಇಪ್ಪತ್ತೈದು ಇಪ್ಪತ್ನಾಲ್ಕು ನಿಮಿಷದ ಎಪಿಸೋಡ್ ಹಾಕಕ್ಕೆ ನಾನು ಐದು ಗಂಟೆಗಳ ಕಾಲ ಟೈಮ್ ತಗೋತೀನಿ.
ಅಂಥದ್ರಲ್ಲಿ ಇಷ್ಟು ಈಸಿಯಾಗಿ ಸುಮ್ಮನೆ ಒಂದು ಹಾಕ್ಬೇಕಲ್ಲ ಅಂತ ಒಂದು ಕಮೆಂಟ್ ಹಾಕ್ದಾಗ ಅದನ್ನ ನೋಡಿದಾಗ ಸ್ವಲ್ಪ ಬೇಜಾರು ಅನ್ನಿಸ್ತು, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಷ್ಟೇ. ನಿಮಗೆ ಇಷ್ಟ ಆಗ್ಲಿಲ್ಲ, ಬೋರ್ ಆಗ್ತಿದೆ ಅಂದ್ರೆ ನೀವು ನೋಡಬೇಡಿ. ಯಾರು ಇಷ್ಟಪಟ್ಟು ನೋಡ್ತಾರಲ್ವಾ ಅವ್ರಿಗೋಸ್ಕರ ಹಾಕ್ತಿದ್ದೀನಿ ನಾನು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.